ನರೇಂದ್ರ ಮೋದಿ ದೆಹಲಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟು ಹತ್ತು ವರ್ಷನೇ ಆಯಿತು. ಈ ಅವಧಿಯಲ್ಲಿ ಅವರು ಮೂರು ಲೋಕಸಭಾ ಚುನಾವಣೆಯನ್ನು ಎದುರಿಸಿದ್ದಾರೆ. ಪ್ರತಿಯೊಂದು ಚುನಾವಣೆ ಪ್ರಚಾರ ಅಂತ್ಯವಾಗ್ತಾ ಇದ್ದಂತೆ, ಕೊನೆಯ ಹಂತದಲ್ಲಿ ಎಲೆಕ್ಷನ್ ವೋಟಿಂಗ್ ಬಾಕಿ ಇದ್ದಂತೆ ಮೋದಿ ಧಾರ್ಮಿಕ ಸ್ಥಳವೊಂದಕ್ಕೆ ಹೋಗಿ ಅಲ್ಲಿ ತಪಸ್ಸನ್ನ ಮಾಡ್ತಾರೆ ಅಥವಾ ಮೆಡಿಟೇಟ್ ಮಾಡ್ತಾರೆ. ಅದೊಂದು ರೀತಿಯಲ್ಲಿ ಅವರಿಗೆ ಆಧ್ಯಾತ್ಮದ ಪ್ರವಾಸ ಆಗಿರುತ್ತೆ. ಹಾಗೆ ಅವರು ಆಯ್ಕೆ ಮಾಡಿಕೊಳ್ಳುವಂಥ ಒಂದು ಜಾಗ ಇದೆಯಲ್ಲ, ಆ ಜಾಗ ಯಾವತ್ತಿಗೂ ಕೂಡ ಐತಿಹಾಸಿಕವಾಗಿ ಪೌರಾಣಿಕವಾಗಿ ಭಾರಿ ಮಹತ್ವವನ್ನು ಖಂಡಿತವಾಗ್ಲೂ ಪಡೆದುಕೊಂಡಿರುತ್ತೆ. ಅದೇ ರೀತಿ ಅವರ ಮೊದಲ ಲೋಕಸಭಾ ಚುನಾವಣೆಯಾದಂಥ ಎರಡು ಸಾವಿರದ ಹದಿನಾಲ್ಕರಲ್ಲಿ ಐತಿಹಾಸಿಕ ಪ್ರತಾಪ್ಗಡ ಕೋಟೆಯಲ್ಲಿ ಅವರು ಧ್ಯಾನ ಮಾಡಿದರು. ಈ ಕೋಟೆ ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯಲ್ಲಿರುವಂಥ ಮಹಾಬಲೇಶ್ವರದಲ್ಲಿದೆ. ಬಿಜಾಪುರ ಸೈನ್ಯದ ಮೇಲೆ ಮರಾಠರ ವಿಜಯಕ್ಕೆ ಈ ಒಂದು ಸಂಗತಿ ಅಥವಾ ಈ ಒಂದು ಘಟನೆ ಕಾರಣವಾಯಿತು. ಮುಖ್ಯವಾಗಿ ಈ ಯುದ್ಧ ಶಿವಾಜಿ ಮಹಾರಾಜ್ ಮತ್ತು ಅಫ್ಜಲ್ ಖಾನ್ ನಡುವೆ ನಡೆಯಿತು. ಶಿವಾಜಿ ಮಹಾರಾಜ್ ತಮ್ಮ ಹುಲಿ ಪಂಜದಿಂದ ಅಫ್ಜಲ್ ಖಾನ್ ಹೊಟ್ಟೆಯನ್ನ ಸೀಳಿದ್ರು. ಈ ಐತಿಹಾಸಿಕ ಸ್ಥಳದಲ್ಲಿ ಮೋದಿ ಎರಡು ಸಾವಿರದ ಹದಿನಾಲ್ಕರ ಚುನಾವಣೆ ಟೈಮಲ್ಲಿ ಅಲ್ಲಿ ಹೋಗಿ ಧ್ಯಾನ ಮಾಡಿದ್ರು. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇದಾರ್ನಾಥದಲ್ಲಿ ಪ್ರಧಾನಿ ಮೋದಿ ಧ್ಯಾನ ಮಾಡಿದ್ರು. ನೀವೆಲ್ಲರಿಗೂ ಗೊತ್ತಿರೋ ಹಾಗೆ ಹಿಮಾಲಯದ ತಪ್ಪಲಲ್ಲಿರುವಂತಹ ಒಂದು ಪವಿತ್ರ ಕ್ಷೇತ್ರ ಜೊತೆಗೆ ಶಕ್ತಿ ಪೀಠದಲ್ಲಿ ಒಂದಾಗಿರುವಂತಹ ಕೇದಾರ್ನಾಥಕ್ಕೆ ಹೋಗಿ ಮೋದಿ ಅವರು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ಟೈಮಲ್ಲಿ ಅಲ್ಲಿ ಧ್ಯಾನ ಮಾಡಿದ್ರು. ಹಾಗೂ ಈ ಬಾರಿ ಪ್ರಧಾನಿ ಮೋದಿ ಅವರು ಯಾವ ಧಾರ್ಮಿಕ ಕ್ಷೇತ್ರಕ್ಕೆ ಹೋಗ್ತಾರೆ, ಎಷ್ಟು ದಿನ ಅಲ್ಲಿ ಧ್ಯಾನದಲ್ಲಿ ತಲ್ಲೀನರಾಗಿರ್ತಾರೆ ಅನ್ನೋ ಕುತೂಹಲ ನಿನ್ನೆ ಮೊನ್ನೆವರೆಗೂ ಕೂಡ ಇತ್ತು. ಬಟ್ ಇದೀಗ ಆ ಸ್ಥಳ ಫಿಕ್ಸ್ ಆಗಿದೆ. ಅಂದಹಾಗೆ ಈ ಬಾರಿ ಪ್ರಧಾನಿ ಮೋದಿ ಧ್ಯಾನ ಮಾಡುವಂತಹ ಸ್ಥಳ ಭಾರತದ ದಕ್ಷಿಣದ ತುತ್ತ ತುದಿ ಹಾಗೂ ಸಮುದ್ರದ ಮಧ್ಯದಲ್ಲಿರುವಂತಹ ಕನ್ಯಾಕುಮಾರಿಯ ಬೃಹತ್ ಬಂಡೆ. ಕನ್ಯಾಕುಮಾರಿ ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದು ಸ್ವಾಮಿ ವಿವೇಕಾನಂದರು. ಸಮುದ್ರದ ಮಧ್ಯೆ ಇರುವಂತಹ ಎರಡು ಬೃಹತ್ ಬಂಡೆಗಳು ಹಾಗೂ ಅವುಗೆ ಇರುವಂತಹ ಪೌರಾಣಿಕ ಹಿನ್ನೆಲೆ, ಅತ್ಯದ್ಭುತ ಸೌಂದರ್ಯ. ಅಷ್ಟೇ ಅಲ್ಲದೆ ಈ ಎರಡೂ ಬಂಡೆಗೆ ಒಂದು ದೈವಿ ಶಕ್ತಿ ಕೂಡ ಇದೆಯಂತೆ. ಆ ಬಂಡೆಯಲ್ಲಿ ಇಡೀ ದೇಶವೇ ಹೆಮ್ಮೆ ಪಡುವಂಥ ಹಾಗೂ ದೇಶವೇ ಆರಾಧಿಸುವಂಥ ಸ್ವಾಮಿ ವಿವೇಕಾನಂದರು ಧ್ಯಾನ ಮಾಡಿದ್ದಾರೆ. ಸಾವಿರದ ಎಂಟುನೂರ ತೊಂಬತ್ತೆರಡರ ಡಿಸೆಂಬರ್ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳರಂದು ಅಲ್ಲಿ ಸ್ವಾಮಿ ವಿವೇಕಾನಂದ ಅವರು ತಪಸ್ಸು ಮಾಡಿದರು. ಇಲ್ಲಿಯೇ ಅವರು ಭಾರತ ಮಾತೆಯ ದೈವಿಕ ಪರಿಕಲ್ಪನೆಯನ್ನ ಅರ್ಥಕೊಂಡ್ರು ಅಂತ ಕೂಡ ನಂಬಲಾಗಿದೆ. ಆ ದಿನಗಳಲ್ಲಿ ಸ್ವಾಮಿ ವಿವೇಕಾನಂದರು ಈಜ್ಕೊಂಡು ಹೋಗಿ, ಅಂದರೆ ದಡದಿಂದ ಸುಮಾರು ನಾನ್ನೂರರಿಂದ ಐನೂರು ಮೀಟರ್ ಈಜ್ಕೊಂಡು ಹೋಗಿ ಆ ಬಂಡೆಯನ್ನು ಏರಿ ಅಲ್ಲಿ ಧ್ಯಾನ ಮಾಡಿದ್ರು ಅಂತ ನಂಬಲಾಗುತ್ತೆ. ಇದರ ಜೊತೆ ಜೊತೆಗೆ ಒಂದು ದೈವಿ ಶಕ್ತಿ ಕೂಡ ಈ ಬಂಡೆಗಿದೆಯಂತೆ. ಹಾಗೂ ಅದೇನಪ್ಪ ಅಂತಂದರೆ, ಈ ಬಂಡೆಯ ಮೇಲೆ ಸಾಕ್ಷಾತ್ ಪಾರ್ವತಿ ದೇವಿ ಒಂಟಿ ಕಾಲಲ್ಲಿ ನಿಂತ್ಕೊಂಡು ಶಿವನನ್ನ ಧ್ಯಾನ ಮಾಡಿದ್ದಾರೆ, ಪೂಜೆ ಮಾಡಿದ್ದಾರೆ ಅಂತ ಉಲ್ಲೇಖ ಕೂಡ ಇದೆ. ಇದೀಗ ಪ್ರಧಾನಿ ಮೋದಿ ಸ್ವಾಮಿ ವಿವೇಕಾನಂದರು ಯಾವ ಜಾಗಕ್ಕೆ ಹೋಗಿ ಕನ್ಯಾಕುಮಾರಿಯಲ್ಲಿ ಧ್ಯಾನ ಮಾಡಿದ್ರು ಅದೇ ಜಾಗಕ್ಕೆ ಹೋಗಿ ನಲವತ್ತೆಂಟು ಗಂಟೆಗಳ ಕಾಲ ಧ್ಯಾನಸ್ಥರಾಗಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂದರೆ ಮೂವತ್ತನೇ ತಾರೀಕು ಸಂಜೆಯಿಂದ ಮೂವತ್ತೊಂದರವರೆಗೆ. ಹಾಗೂ ಖುದ್ದು ದೇಶದ ಪ್ರಧಾನಿ ಈ ರೀತಿಯಾಗಿ ಧ್ಯಾನಕ್ಕೆ ಕುಳಿತುಕೊಳ್ಳೋದು ಖಂಡಿತವಾಗಲೂ ಜಗತ್ತನ್ನ ತನ್ನತ್ತ ಅಟ್ರಾಕ್ಟ್ ಮಾಡಿದೆ.